Challenging star Darshan ಅಭಿಮಾನಿಗಳು ಫುಲ್ ದಿಲ್ ಖುಷಿಯಾಗಿದ್ದಾರೆ. ಒಂದು ವಿಷಯಕ್ಕೆ ಸಾಕಷ್ಟು ಹೆಮ್ಮೆ ಪಡ್ತಿದ್ದಾರೆ. ಅಂಥ ವಿಷಯ ಏನು ಅಂತ ತಿಳ್ಕೊಳ್ಳೋ ನಿಮ್ಮ ಈ ಕುತೂಹಲಕ್ಕೆ ಎಲ್ಲಿದೆ ಉತ್ತರ? ಆದ್ರೆ ಅದಕ್ಕಿಂತ ಮುಂಚೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು,
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಅಂದ್ಹಾಗೆ challenging star darshan ಚುನಾವಣೆ ಪ್ರಚಾರದಲ್ಲಿ ಭಾಗವಹಿಸ್ತಾ ಇರೋದು ನಿಮ್ಗೆಲ್ಲ ತಿಳಿದಿದೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಪಕ್ಷ ಯಾವುದೇ ಆಗಿರ್ಲಿ ಅವರು ಪ್ರಚಾರ ನಡೆಸೋದು ವ್ಯಕ್ತಿ ಪರ ಹೊರತು ಪಕ್ಷದ ಪರವಾಗಿ ಅಲ್ಲ. ಈ ನಡುವೆ ನಿನ್ನೆ ಬೆಂಗಳೂರಿನ ಸೆಂಟ್ರಲ್ ಬಿಜೆಪಿ ಅಭ್ಯರ್ಥಿ pc mohan ಪರ ದಚ್ಚು ಭರ್ಜರಿ ಪ್ರಚಾರ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಅಲ್ಲಿ ನೆರೆದಿದ್ದಂತಹ ಸಾವಿರಾರು ಜನರ ಎದುರು ತಾವು ಪ್ರಚಾರ ನಡೆಸುವ ಅಭ್ಯರ್ಥಿಗಳಿಂದ ಪಡೆಯುವುದು ಏನು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ನೋಡಿ ಸರ್, ನಾನು ಎಂಪಿ ಎಂಎಲ್ಎ ಚುನಾವಣೆಯಲ್ಲಿ ಅವ್ರ ಪರ ಪ್ರಚಾರ ಮಾಡಿದ್ರೆ ಒಂದೇ ಒಂದು ಪತ್ರವನ್ನ ಮಾತ್ರ ಬಯಸ್ತೇನೆ. ಯಾಕಂದ್ರೆ ಪ್ರತಿನಿತ್ಯ ನಮ್ಮ ಮನೆಗೆ ಹಾರ್ಟ್ ಆಪರೇಷನು, ಬೇರೆ ಆಪರೇಷನ್ಗಳಿಗೆ ಹಣ ನೀಡಿ ಅಂತ ತುಂಬಾ ಜನ ಬರ್ತಾರೆ. ಆಗ M P M L A ಅವರಿಂದ ನಾನು ಒಂದು ಪತ್ರವನ್ನ ಮಾತ್ರ ಬಯಸ್ತೇನೆ. ನಾನು ಈ ಪತ್ರವನ್ನ ಬಯಸೋದು ಯಾಕೆ ಅಂದ್ರೆ ಅವ್ರ ಪತ್ರದಿಂದ ಆಸ್ಪತ್ರೆಯ ವೈದ್ಯಕೀಯ ಶುಲ್ಕವನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ ಚಿಕಿತ್ಸೆ ನೀಡ್ತೇವೆ. ಅಂದ್ರೆ ಆಪರೇಷನ್ಗೆ ಒಂದು ಲಕ್ಷ ರೂಪಾಯಿ ಇದ್ರೆ ಪತ್ರ ನೋಡಿದ್ಮೇಲೆ ಮೂವತ್ ಸಾವಿರ ಕಡಿಮೆ ಮಾಡ್ತಾರೆ. ಉಳಿದ ಹಣವನ್ನ ನಾನು ನೀಡಿ ರೋಗಿಗಳಿಗೆ ಸಹಾಯ ಮಾಡ್ತೇನೆ. ಇದಕ್ಕೋಸ್ಕರ ನಾನು ಕೆಲವು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತೀನಿ ಅಂತ darshan ಅವರು ತಿಳಿಸಿದ್ದಾರೆ. ಇನ್ನು ತಮ್ಮ ನೆಚ್ಚಿನ ಪ್ರೀತಿಯ ದಾಸನ ಈ ಗುಣಕ್ಕೆ ಅಭಿಮಾನಿಗಳು ಕಳೆದೋಗಿದ್ದಾರೆ. ಮನುಷ್ಯನ ರೂಪದಲ್ಲಿ ದೇವರನ್ನ ನೋಡೋದು ಅಂದ್ರೆ ಇದೇ ಅಂತಾರೆ ಅವರ ಅಭಿಮಾನಿಗಳು. ಈ ಕುರಿತು ತುಂಬಾ ಹೆಮ್ಮೆಯಿಂದ ಸಂತಸದಿಂದಲೇ ಈ ವಿಷಯವನ್ನ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಅಭಿಮಾನಿಗಳು ಶೇರ್ ಮಾಡಿ ಎಂಜಾಯ್ ಮಾಡ್ತಿದ್ದಾರೆ. ಅಂದಹಾಗೆ ಈ ವಿಷಯ ಕೇಳಿ ನಿಮ್ಗೂ ಖುಷಿ ಆಯ್ತಾ? ದಾಸನ ಈ ಗುಣಕ್ಕೆ, ದಾಸನ ಈ ಕೆಲಸಗಳಿಗೆ ನಿಮ್ಮ ಸಪೋರ್ಟ್ ಎಷ್ಟಿರುತ್ತೆ? ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಜಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi friends, ನಾನು rajini. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, rajini ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.